ಮಾಜಿ ಮುಖ್ಯಮಂತ್ರಿಗಳು ಎರಡು ಬಾರಿ ಈ ರಾಜ್ಯವನ್ನ ಮೊದಲನೇ ಬಾರಿ 20 ತಿಂಗಳು, ಎರಡನೇ ಬಾರಿ 14 ತಿಂಗಳುಗಳ ಕಾಲ, ಕೇವಲ 34 ತಿಂಗಳಲ್ಲಿ, ಮೊದಲನೇ ಬಾರಿ 20 ತಿಂಗಳಲ್ಲಿ ಮಾನ್ಯ ಕುಮಾರಣ್ಣ ಅವರು ಅತ್ಯಂತ ಜನಪರವಾದಂತ ಏನು ಕಾರ್ಯಕ್ರಮಗಳನ್ನ ರೂಪಿಸಿದ್ರು. ಬಹುಶಃ ಇವತ್ತಿಗೂ ಕೂಡ ಜನತಾ ದರ್ಶನ ಇರ್ಬೋದು, ಗ್ರಾಮ ವಾಸ್ತವ್ಯ ಇರ್ಬೋದು, ಸಾರಾಯಿನ ನಿಷೇಧ ಮಾಡಿದಂಥದ್ದಿರ್ಬೋದು, ಲಾಟ್ರಿನ ಬ್ಯಾನ್ ಮಾಡಿದಂಥದ್ದಿರ್ಬೋದು, ಹತ್ತು ಹಲವಾರು ಜನಪರವಾದಂಥ ಒಂದು ಕಾರ್ಯಕ್ರಮವನ್ನ ಈ ರಾಜ್ಯದ ಪ್ರತಿ ಬಡ ಕುಟುಂಬಗಳ ಅಭಿವೃದ್ಧಿಗೋಸ್ಕರ ಅತಿ ಚಿಕ್ಕ ವಯಸ್ಸಿನಲ್ಲೇ ಮುಖ್ಯಮಂತ್ರಿಗಳ ಸ್ಥಾನವನ್ನ, ಪಟ್ಟವನ್ನ ಅವರಿಗೆ ಸಿಕ್ಕಿದಾಗ ಸಾಕಷ್ಟು ಜನ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಇವತ್ತು ತಂದೆ ಅವರಿಗೆ 64 ವರ್ಷ ವಯಸ್ಸು. 2006 ಮತ್ತೆ 7ರ ಮಧ್ಯೆ 20 ತಿಂಗಳ ಕಾಲ ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಬ್ರು ರೈತ ನಾಯಕರು, Mandya ಜಿಲ್ಲೆಯ KR ಪೇಟೆಯ ಬೂಕನಕೆರೆನಲ್ಲಿ ಜನ್ಮವನ್ನು ತಾಳಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಯಡಿಯೂರಪ್ಪಾಜಿ ಅವರು, ಅವರ ಒಂದು ಸಹಕಾರದೊಂದಿಗೆ ಅವತ್ತಿನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕ ಮಿತ್ರರ ಸಹಕಾರದೊಂದಿಗೆ 20 ತಿಂಗಳುಗಳ ಕಾಲ ಕುಮಾರಣ್ಣ ಅವರು ಮೊದಲನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಬಹುಶಃ ಅವತ್ತಿನ ರಾಜಕಾರಣದ ಸನ್ನಿವೇಶಗಳು ಈ ಪಕ್ಷವನ್ನ ಉಳಿಸ್ತಕ್ಕಂಥ ಒಂದು ದಿಕ್ಕಿನಲ್ಲಿ ಕುಮಾರಣ್ಣನ ಜೊತೆ ಇದ್ದಂಥ ಶಾಸಕ ಮಿತ್ರರು ಕುಮಾರಣ್ಣನಿಗೆ ಧೈರ್ಯ ಮಾಡಿ, ನೀವು ಈ ಪಕ್ಷವನ್ನ ಉಳಿಸ್ಬೇಕು, ನೀವು ಮುನ್ನುಗ್ಗಬೇಕು, ಈ ಪ್ರಾದೇಶಿಕ ಪಕ್ಷವನ್ನ ಹೋರಾಟದ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರ ಒಂದು ಶ್ರಮದಿಂದ ಲಕ್ಷಾಂತರ ಜನ JDS ಪಕ್ಷದ ಕಾರ್ಯಕರ್ತರ ಒಂದು ಹೋರಾಟದಿಂದ ಏನು ಕಟ್ಟಿದ್ದಾರೆ, ಇದನ್ನ ತಾವು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ಶಾಸಕ ಮಿತ್ರರ ಒಂದು ಅಭಿಪ್ರಾಯದ ಮೇಲೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸ್ತಾರೆ. ಸಾಕಷ್ಟು ಪ್ರಶ್ನೆಗಳು ಉದ್ಭವವಾಯಿತು. ಯಾವ ರೀತಿ ಕುಮಾರಣ್ಣನಿಗೆ ರಾಜಕಾರಣದ ಅನುಭವ ಇದೆ, ಯಾವ ರೀತಿ ರಾಜ್ಯವನ್ನ ನಡೆಸಬಹುದು ಅಂತಕ್ಕಂಥದ್ದು ಪ್ರಶ್ನೆಗಳೇನಿತ್ತು, ಆ ಪ್ರಶ್ನೆಗಳಿಗೆ 20 ತಿಂಗಳ ಕಾಲ ಏನು ಗ್ರಾಮ ವಾಸ್ತವ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ರು. ಪ್ರತಿ ಗ್ರಾಮ ಗ್ರಾಮಗಳಿಗೆ ತೆರಳಿ ಸಂಪೂರ್ಣ ಗ್ರಾಮದ ಅಭಿವೃದ್ಧಿ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಒಟ್ಟಿಗೆ ಗ್ರಾಮದಲ್ಲಿ ವಾಸ್ತವ್ಯವನ್ನು ಹೂಡಿ ಆ ಗ್ರಾಮದ ಅಭಿವೃದ್ಧಿಗೆ, ಗ್ರಾಮದ ಪರವಾಗಿ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥ ತಂದೆ ತಾಯಂದ್ರ ಪರವಾಗಿ ಒಂದು ಚಿಂತನೆಯನ್ನ ಮಾಡಿ ರಾಜ್ಯದಲ್ಲಿ ಗ್ರಾಮ ವಾಸ್ತವ್ಯ ಅಂತಕ್ಕಂಥ ಒಂದು ಅತಿ ಅದ್ಭುತವಾದಂಥ ಜನಪರವಾದಂಥ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥದ್ದು ಬಹುಶಃ ಹಲವಾರು ಐತಿಹಾಸಿಕವಾದಂಥ ಕಾರ್ಯಕ್ರಮಗಳು. ನಾನು ಚಿಕ್ಕ ವಯಸ್ಸಿನಲ್ಲಿ ಏನು PUCನಲ್ಲಿದ್ದೆ, ಅವಾಗ ನನಗಿನ್ನೂ 16 ವರ್ಷ ವಯಸ್ಸು, ನನ್ನ ಕಣ್ಣಿಗಿನ್ನೂ ಕಟ್ಟದಂಗಿದೆ. ಏನು ಅನುಗ್ರಹ ಅಂತಕ್ಕಂಥ ಮುಖ್ಯಮಂತ್ರಿಗಳ ಮನೆ ಇದೆ, ಪಕ್ಕದಲ್ಲಿ ಕೃಷ್ಣ ಕಚೇರಿ. ಕೃಷ್ಣ ಕಚೇರಿಯಲ್ಲಿ ಜನತಾ ದರ್ಶನ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ರಾಜ್ಯದಿಂದ ಅನೇಕರು ಬಡವರುಗಳು, ನೊಂದಿರ್ತಕ್ಕಂಥ ಶೋಷಿತರು, ಎಲ್ಲಾ ವರ್ಗದ ಜನತೆ ಕೂಡ ಕುಮಾರಣ್ಣನ ಬಳಿ ಬಂದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಒಂದು ತೊಟ್ಟು ನೀರನ್ನ ಕುಡಿದಿರ ಅಧಿಕಾರಿಗಳ ಜೊತೆನಲ್ಲಿ ನಿಂತು ಕೃಷ್ಣ ಕಚೇರಿಯಲ್ಲಿ ಬಂದಂತ ಪ್ರತಿಯೊಬ್ಬರಿಗೂ ಕೂಡ ಪ್ರಾಮಾಣಿಕವಾಗಿ ಅವರ ಸಮಸ್ಯೆಗಳಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕವಾದಂಥ ಒಂದು ಮುಖ್ಯಮಂತ್ರಿ ಅಂತಕ್ಕಂಥದ್ದು ಈಗಾಗಲೇ ತಾವೆಲ್ಲರೂ ಒಂದು ಬಿರುದನ್ನ ಕೊಟ್ಟಿದ್ದೀರಣ್ಣ. ಹಾಗಾಗಿ 2018ರಲ್ಲಿ ಏನು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಇವತ್ತು ಕೂಡ ನಾನು ನೆನೆಸ್ಕೊಳ್ಬೇಕಾಗ್ತದೆ, ಮತ್ತೊಮ್ಮೆ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಗಿದೆ. ಯಾವ ರೀತಿ 2013 ಹಾಗೂ 18ರ ಮಧ್ಯೆ ಇವತ್ತಿನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರ ಸರ್ಕಾರ ಹಾಗೂ 18ರ ಮಧ್ಯದಲ್ಲಿ ಇದೇ ರೀತಿ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಸಾಕಷ್ಟು ಜನ ರೈತಾಪಿ ವರ್ಗದ ತಂದೆ ತಾಯಿಂದ್ರು ತಮ್ಮ ಕೃಷಿಯ ಚಟುವಟಿಕೆಗಳಿಗೆ ತಾವು ಸಾಲವನ್ನ ಏನು ಪಡೆದಿದ್ರಿ, ಆ ಸಾಲವನ್ನ ತೀರ್ಸ್ಲಿಕ್ಕಾಗ್ದಿರ ಆ ಸಾಲದ ಹೊರೆಯನ್ನ ತಾವು ಹೆಗಲ ಮೇಲೆ ಎತ್ಕೊಂಡು ಮನನೊಂದು ಸಾಕಷ್ಟು ಜನ ರೈತಾಪಿ ವರ್ಗದ ತಂದೆ ತಾಯಂದ್ರುಗಳು ಇಡೀ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ ಆದಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಯಾವುದೇ ಅಧಿಕಾರದಲ್ಲಿರ್ಲಿಲ್ಲ, ಕುಮಾರಣ್ಣ ಅವರ ಸರ್ಕಾರ ರಾಜ್ಯದಲ್ಲಿರ್ಲಿಲ್ಲ. ಆದ್ರೆ ಕುಮಾರಣ್ಣ ಅವರು ರೈತರ ಮಗನಾಗಿ ರೈತರ ಪರವಾಗಿ ಎಂದಿಗೂ ಕೂಡ ಚಿಂತನೆ ಅಂತ ಮಾಡ್ತಕ್ಕಂಥ ನಾಯಕರಾಗಿ ಪ್ರತಿ ರೈತ ಕುಟುಂಬದ ಮನೆಗಳಿಗೆ ತೆರಳಿದ್ರು. ಸಾಂತ್ವನವನ್ನ ಹೇಳದಷ್ಟೇ ಅಲ್ದಿರ ಅವ್ರ ಕೈಲಾದ ಮಟ್ಟಕ್ಕೆ ಆರ್ಥಿಕವಾಗಿ ನೆರವನ್ನ ನೀಡಿ ಅವತ್ತು ಒಂದು ದೃಢವಾದಂತ ಸಂಕಲ್ಪವನ್ನ ಕುಮಾರಣ್ಣ ಅವರು ಏನ್ 2018ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ, ಒಂದು ಮಾತನ್ನ ಕೊಡ್ತಾರೆ. ಏನಂತ ಕೊಡ್ತಾರಣ್ಣ? ಒಮ್ಮೆ 6.5 ಕೋಟಿ ಕನ್ನಡಿಗರು ಒಮ್ಮೆ ಈ ಪ್ರಾದೇಶಿಕ ಪಕ್ಷಕ್ಕೆ, ಒಮ್ಮೆ ಕುಮಾರಣ್ಣನ ನಾಯಕತ್ವದ ಮೇಲೆ ವಿಶ್ವಾಸ ಇಟ್ಟು ಸಂಪೂರ್ಣ ಬಹುಮತ ಕೊಡಿ ಅಂತಕ್ಕಂಥದ್ದು ಅಂಗ್ಲಾಚಿ ಬೇಡ್ತಾರೆ ಕುಮಾರಣ್ಣ ಅವರು.
ಆದ್ರೆ ನಮಗೆ ಬಂದಂಥದ್ದು ಕೇವಲ 37 ಸ್ಥಾನಗಳು. ಕೇವಲ 37 ಸ್ಥಾನಗಳನ್ನ ಪಡೆದಿದ್ರು ಕೂಡ ಕುಮಾರಣ್ಣ ಅವರು ಕೊಟ್ಟಂತ ಮಾತನ್ನ ವಾಪಸ್ ಪಡೆದುಕೊಳ್ಳಿಲ್ಲ. ಆದ್ರೆ ಅವರು ಕೊಟ್ಟಂತ ಮಾತನ್ನ ಸಂಪೂರ್ಣವಾಗಿ ಈ ದೇಶದ ಇತಿಹಾಸದಲ್ಲಿ ಯಾವುದಾದ್ರೂ ರಾಜ್ಯದ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನ, ರೈತರುಗಳು ಸಂಕಷ್ಟದಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಗಮನಿಸಿ ಸಾಲವನ್ನ ಮನ್ನಾ ಮಾಡ್ತಕ್ಕಂಥ ಒಂದು ಏನಾದ್ರೂ ಉದಾಹರಣೆ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಅದು ರೈತರ ಮಗನಾಗಿರ್ತಕ್ಕಂಥ ಕುಮಾರಣ್ಣ ಅವರು ಅಂತಕ್ಕಂಥದ್ದು ಇವತ್ತು ನಾವು ಹೇಳ್ಬೇಕಾಗ್ತದೆ.